Lakshminivasada Chandana ಅವರು ಮದುವೆ ಆಗ್ತಿದ್ದಾರೆ. ಅವರ ಅತ್ತೆ ಮಾವ ತುಂಬಾನೇ ಫೇಮಸ್. ಅಂದ್ರೆ ಚಂದನ ಅವರು ಮದುವೆ ಆಗ್ತಿರುವಂತ ಹುಡುಗನ ಹೆಸರು ಪ್ರತ್ಯಕ್ಷ ಅಲ್ವಾ? ಪ್ರತ್ಯಕ್ಷ ಅವರ ಅಪ್ಪ ಅಮ್ಮ ಅವರು ಕೂಡ ಕಲಾವಿದರು, ಕಿರುತೆರೆಯಲ್ಲಿ ಮತ್ತೆ ಸಿನಿಮಾಗಳಲ್ಲಿ ನಟಿಸಿದಂತವರು. ಸೊ ಅವರ ಒಂದು ಅದ್ಭುತವಾದಂತಹ ಕ್ಷಣವನ್ನ ನೀವು ವಿಡಿಯೋದಲ್ಲೂ ಸಹ ನೋಡ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಇವರೇ ಲಲಿತಾಂಜಲಿ ಅಂತ. ಇವರು ಸಾಕಷ್ಟು ಧಾರಾವಾಹಿಗಳಲ್ಲಿ ಇಲ್ಲಿಯ ತನಕ ನಡೆಸಿದ್ದಾರೆ. ಕಿನ್ನರಿ ಎಂಬ ಧಾರಾವಾಹಿ ಬರ್ತಿತ್ತು, ಅದರಲ್ಲೂ ಕೂಡ ನಡೆಸಿದ್ರು. ಜೊತೆಗೆ ಹೀಗೆ ಬೇರೆ ಬೇರೆ ರೀತಿಯ ಒಂದು ಧಾರಾವಾಹಿ, ಒಲವಿನ ನಿಲ್ದಾಣ ಅಂತ ಧಾರಾವಾಹಿ ಬರ್ತಾ ಇತ್ತು, ಅದರಲ್ಲೂ ಕೂಡ ನಡೆಸಿದ್ದಾರೆ. ಇನ್ನ ಪ್ರತ್ಯಕ್ಷ ಅವರ ತಂದೆ ಉದಯ್ ಅಂತ ಕನ್ನಡದ ಹಳೆಯ ಸಿನಿಮಾಗಳಲ್ಲೆಲ್ಲ ನಟಿಸಿರ್ತಾರೆ. ಸೊ ನೋಡಿರ್ಬೋದು. ಸೊ ಇವರ ಅಂದ್ರೆ ಅತ್ತೆ ಮಾವನ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಈಗ ಒಂದು 28ನೇ ತಾರೀಕು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ ಚಂದನ ಅವರು. Lakshmi ನಿವಾಸದಲ್ಲಿ ಒಂದು ಜಾನ್ವಿ ಪಾತ್ರದ ಮೂಲಕ ಗಮನ ಸೆಳೆದಿರುವಂತಹ ಚಂದನಗೆ ಈಗ ಕಂಕಣ ಬಗ್ಗೆ ಕೂಡಿ ಬಂದಿದೆ. ಮದುವೆಯ ಎಲ್ಲಾ ಶಾಸ್ತ್ರಗಳು ತುಂಬಾನೇ ಅದ್ದೂರಿಯಾಗಿ ನಡೆಯುತ್ತೆ. ಮನೆಯಲ್ಲಿ ಈಗ ಸಂಭ್ರಮದ ವಾತಾವರಣ ಅಂತ ಹೇಳ್ಬೋದು. ಇತ್ತೀಚೆಗೆ ಎಂಗೇಜ್ಮೆಂಟ್ ಕೂಡ ಆಯ್ತು, ಒಟ್ಟಿಗೆ ನಿಂತು ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಚಂದನ ಅವರು ನಿಮ್ಗೂ ಕೂಡ ಇಷ್ಟನಾ? ಚಂದನ ಇದಕ್ಕೂ ಮುಂಚೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಆಗಿದ್ರು. ಹೂಮಳೆ ಅಂತ ಧಾರಾವಾಹಿ ಬರ್ತಿತ್ತು, ಅದರಲ್ಲೂ ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಿದ್ರು. ನಂತರದಲ್ಲಿ ರಿಯಾಲಿಟಿ ಶೋ ಆಂಕರಿಂಗ್ ಕ್ಷೇತ್ರದಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಇದೀಗ ಅದ್ಭುತವಾಗಿಯೂ ಕೂಡ ನಟಿಸುತ್ತಿದ್ದಾರೆ. Lakshmi ನಿವಾಸದಲ್ಲಿ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದೆ ಅಂತ ಹೇಳ್ಬೋದು. TRP ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಅತಿ ಹೆಚ್ಚು TRP ಇರುವಂತಹ ಧಾರಾವಾಹಿಗಳ ಪೈಕಿ ಈ ಒಂದು Lakshmi ನಿವಾಸ ಕೂಡ ಒಂದು. Lakshmi ನಿವಾಸಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಈ ಚಂದನ ಅವರಿಗೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಮತ್ತೆ ಜಾಹೀರಾತುಗಳಲ್ಲಿ ಕಾಣಿಸಿಕೊಳ್ಳುವುದು, ಹೀಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಮದುವೆಯ ಬಳಿಕವೂ ಕೂಡ ನಡೆಸ್ತಾರಂತೆ. ಸೊ ಚಂದನ ಅವರ ಅತ್ತೆ ಮಾವ ಹೇಗಿದ್ದಾರೆ ಅಂತ ನೋಡ್ತಾ ಇರಬಹುದು, ಲಲಿತಾಂಜಲಿ ಮತ್ತೆ ಉದಯ್ ಅಂತ. ಸೊ ಇಬ್ರು ಕೂಡ ಕಲಾವಿದರಾಗಿರ್ತಾರೆ, ಅವರು ಕೂಡ ನಡೆಸ್ತಾ ಇದ್ದಾರೆ. ಇನ್ನ ನಮ್ಮ ಚಂದನ ಅವರು ಕೂಡ ಮದುವೆ ಬಳಿಕ Lakshmi ನಿವಾಸವನ್ನ ಕಂಟಿನ್ಯೂ ಮಾಡ್ತಾರೆ. ಯಾಕೆಂದ್ರೆ ಒಂದು ಪ್ರಮುಖ ಘಟ್ಟ ಈಗ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಕೂಡ ಸಿಗ್ತಾ ಇದೆಯಲ್ಲ. ಸೊ ಹೀಗಾಗಿ ಈ ಧಾರಾವಾಹಿನ ಬಿಡೋಕಂತೂ ಆಗೋದಿಲ್ಲ. ಒಳ್ಳೆ TRP ಸಿಕ್ಕಿದೆ, ಒಳ್ಳೆ ನೇಮ್ ಫೇಮ್ ಸಿಕ್ಕಿದೆ. ಜೊತೆಗೆ ಇದೇ ರೀತಿ ಕಂಟಿನ್ಯೂ ಮಾಡ್ತಾರೆ, ನಟಿಸ್ಕೊಂಡು ಹೋಗ್ತಾರೆ. ಸೊ ನೋಡ್ಬೇಕಿದೆ ಯಾವ ರೀತಿ ಮುಂದಿನ ದಿವಸಗಳಲ್ಲಿ ಇವರ ಒಂದು ಮದುವೆ ಕಂಪ್ಲೀಟ್ ಒಂದು ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡಲಾಗುತ್ತೆ. ಮಿಸ್ ಮಾಡದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಚಂದನ ಅವರಿಗೆ ಈ ಕೂಡ.